ನೀವು?
2 ಡೇಸ್ ಬ್ಯಾಕ್ ಅಪ್ಪ ಕಾಲ್ ಮಾಡಿದರು, ಕರೆಂಟ್ ಇಲ್ಲ, ಚಾರ್ಜ್ ಆದಮೇಲೆ ಕಾಲ್ ಮಾಡ್ತೀನಿ ಅಂತ.
ಹ್ಞೂ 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 ಅಮ್ಮನ ಜೊತೆ ಮಾತಾಡಿ, ಯಾರ ಜೊತೆ ಮಾತಾಡಿಲ್ಲ? ತಂಗಿ ಮತ್ತು ತಮ್ಮನ ನೀವೇ ನೋಡ್ಕೋತಿರೋದು?
ನಾನೇ ನೋಡ್ಕೋತಿದ್ದೀನಿ.
ಮನೆ ಸೈಡಿಗೆ ಒಂದು ಗೋಡೆ, ಇದಕ್ಕೆ ಮಣ್ಣು ಫಸ್ಟು ಬಂದು ತಾಕ್ತಲ್ಲಿ ಮಣ್ಣು ತಾಗಬೇಕಾದ್ರೆ ಈ ಕಡೆ ನಿಂತವ್ರನ್ನೆಲ್ಲ ಒಂದು ಸೈಡ್ಗೆ ಒಂದು ಸಲ ಎಲ್ಲ ಕೊಚ್ಚಿಕೊಂಡು ಹೋಗಿದೆ.
ಕೊಚ್ಕೊಂಡು ಹೋದ್ರು.
ಎಲ್ಲ ಕೆಸರು ಎಲ್ಲ ಮುಚ್ಚಿ ಹೋಗಿದೆ ಮೇಲೆ, ನಮ್ಮ ಮೇಲೆ ಬಿದ್ದಿತ್ತು.
ನಿಮ್ಮ ಮೇಲೆ ಬಿದ್ದಿತ್ತು. ಎಲ್ಲಿ ತನಕ ಬಂದಿತ್ತು ಮಣ್ಣು? ಫುಲ್ ಇತ್ತ?
ಮಣ್ಣು ಫುಲ್ಲು ಮುಚ್ಚಿ ಹೋಗಿದೆ, ಫುಲ್ಲು ಮಣ್ಣು ಮುಚ್ಚಿ ಹೋಗಿತ್ತು.
ಫುಲ್ಲು. ಈಗ ಒಂದು ಮನೇನ ರಕ್ಷಣೆ ಮಾಡಬೇಕು, ಅಕ್ಕಪಕ್ಕದವರು ಸಹಾಯಕ್ಕೆ ಬರದೇ ಹೋದ್ರೆ ಹೇಗೆ ಅಲ್ವಾ ಅಂತ ಸಹಾಯ ಮಾಡೋಕ್ಕೆ ಬಂದಿದ್ದಾರೆ. ಆದರೆ ಹೇಗಾಯ್ತು ದುರ್ಘಟನೆ? 10 ಜನ ತೇಲ್ಕೊಂಡು ಹೋಗಿದ್ದಾರೆ, ಆದ್ರೆ 5 ಜನ ಹೇಗೋ ಬಚಾವಾದ್ರು ಆಕಸ್ಮಿಕವಾಗಿ.
ಹಾಂ, ಆಕಸ್ಮಿಕ ಬಸ್ ಹಾಗೆ ಸರ್. ಹಾಂ.
ಆದ್ರೆ ಇನ್ನು 5 ಜನ ತನ್ನ ಪ್ರಾಣನೇ ಕಳ್ಕೊತಾರೆ. ಒಂದು ಮನೇಲಂತೂ 3 ಜನ ಮಕ್ಕಳು, ಇನ್ನು ಅಪ್ಪ ಅಮ್ಮ ಇಬ್ಬರು ಕೂಡ ಇಲ್ಲ. ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ. ಲಕ್ಷಿತಾ ಅನ್ನೋ ಹುಡುಗಿ ನಮ್ಮ ಜೊತೆ ಇದ್ದಾರೆ. ಪಾಪ ಆ ಮಗುಗೆ, ಆ ಹೆಣ್ಮಗುಗೆ ತಂದೆ ತಾಯಿಗಳು ಇಬ್ಬರು ಕೂಡ ಇಲ್ಲ. ಅವ್ರನ್ನ ಮಾತಾಡಿಸ್ತೀನಿ. 2019ರಲ್ಲಿ ಈ ಒಂದು ದುರ್ಘಟನೆ ನಡೀತು. ಅಪ್ಪ ಅಮ್ಮ ಇಬ್ಬರು ಕೂಡ ಇಲ್ದಂಗೆ ಆಗ್ತಾರೆ. ಹೇಗಾಯ್ತು?
ನಾ ಫ್ಲಡ್ ಟೈಮಲ್ಲಿ ನಾನು ಇತ್ತಿಲ್ಲ ಮ್ಯಾಮ್.
ಇರ್ಲಿಲ್ಲ. ಎಲ್ಲೋಗಿದ್ರಿ?
PU ಮುಗ್ದಿತ್ತು, ಒಂದು ಗಾರ್ಮೆಂಟ್ಸಲ್ಲಿ ಮ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಿದ್ದೆ, ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ.
ಹ್ಞೂ ಹ್ಞೂ ಅಲ್ಲಿ ವರ್ಕ್ ಮಾಡ್ತಾ ಇದ್ರಿ. ಆಮೇಲೆ ಹೆಂಗೆ 1-2 ಮಂತ್ಸ್ ಆಗಿದೆ ನೀವು ಹೋಗಿ.
2 ಮಂತ್ ಆಗಿತ್ತಷ್ಟೇ. 2 ಮಂತ್ ಆಗಿತ್ತು.
ಮನೇಲಿ ಯಾರೆಲ್ಲ ಇದ್ದೀರಾ?
ಮನೇಲಿ ತಂಗಿ ತಮ್ಮ ಇಬ್ಬರೇ.
ಇಬ್ಬರೇ ಇದ್ದೀರಾ, ನೀವು ಸೇರಿ 3 ಜನ.
ನಾನು 3 ಜನ.
ಈಗ ಘಟನೆ ಆಗಿ ಒಂದು 4 ವರ್ಷ 5 ವರ್ಷ ಕಳೀತಾ ಬಂದಿದೆ.
5 ವರ್ಷ ಆಯಿತು.
ಅಂದರೆ ಆಗ ಆದಾಗ ನಿಮ್ಗೆ ಯಾರು ಹೇಳಿದ್ರು ಈ ಥರ ಆಗಿದೆ ಅಂತ?
ಫ್ಯಾಮಿಲಿ ಎಲ್ಲ ಕಾಲ್ ಮಾಡಿ ನನಗೆ ಹೇಳಿತ್ತಿಲ್ಲ, ನಾವು ನೆಕ್ಸ್ಟ್ ಡೇ ಬಂದಿದ್ದು.
ಬಂದ್ರ ನೀವು ಅಲ್ಲಿಂದ? ಹಾಂ.
ಇದು ಮಾರ್ನಿಂಗ್ ಆಗಿದ್ದು, ನಾವು ಬಂದಿದ್ದು ನೆಕ್ಸ್ಟ್ ಡೇ.
ಹ್ಞೂ ಈಗ ಅಪ್ಪ ಅಮ್ಮನ ನೋಡಿದ್ರ ನೀವು ಅವಾಗ? ಹ್ಞೂ ಎಲ್ಲಿದ್ರು ನೀವು ನೋಡಿದಾಗ?
ಅವರು ಅಲ್ಲಿ ಮಲಗಿಸಿದ್ರು 5 ಮೆಂಬರ್ಸ್ನ ಅಲ್ಲಿ ಅವ್ರ ಮನೆಯಲ್ಲಿ.
ಎಲ್ಲಿ? ಅವ್ರ ಮನೆಯಲ್ಲಿ. ಅಪ್ಪ ಅಮ್ಮನ ಜೊತೆ ನೀವು ಮಾತಾಡಿದ್ರ ಮ್ಯಾಂಗ್ಳೂರಲ್ಲಿದ್ದಾಗ, ಬೆಂಗಳೂರಲ್ಲಿದ್ದಾಗ?
ಇಲ್ಲ ಇಲ್ಲ, ಆವಾಗಂದರೆ ಕರೆಂಟ್ ಏನು ಇತ್ತಿಲ್ಲ, ಚಾರ್ಜ್ ಇತ್ತಿಲ್ಲ ಮೊಬೈಲಲ್ಲಿ.
ಫೋನಲ್ಲಿ ಏನೂ ಮಾತಾಡಿರಲಿಲ್ಲ? ಹ್ಞೂ ಹ್ಞೂ ಮತ್ತು ಎಷ್ಟು ದಿನದ ಹಿಂದೆ ಮಾತಾಡಿದ್ರಿ ನೀವು?
ಹಾಗೆ 2 ಡೇಸ್ ಬ್ಯಾಕ್ ಅಪ್ಪ ಕಾಲ್ ಮಾಡಿದರು, ಕರೆಂಟ್ ಇಲ್ಲ, ಚಾರ್ಜ್ ಆದಮೇಲೆ ಕಾಲ್ ಮಾಡ್ತೀನಿ ಅಂತ.
ಹ್ಞೂ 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 ಅಮ್ಮನ ಜೊತೆ ಮಾತಾಡಿ, ಯಾರ ಜೊತೆ ಮಾತಾಡಿಲ್ಲ? ಈಗ ಮನೆಯ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಬಿದ್ದಿದೆ. ಏನು ಮಾಡ್ತಿದ್ದೀರಾ ಇವಾಗ?
ಇವಾಗ ತಾಲೂಕು ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೇನೆ, ಪ್ರೈವೇಟ್.
ಪ್ರೈವೇಟಾಗಿ. ಏನು ಓದಿದ್ರಿ ನೀವು?
ನಾನು PU ಆಗಿ ಸ್ಟೆನೋಗ್ರಫಿ ಮತ್ತು ಟೈಪಿಂಗ್ ಮಾಡಿದ್ದೀನಿ.
ಹ್ಞೂ ತಂಗಿ ಮತ್ತು ತಮ್ಮನ ನೀವೇ ನೋಡ್ಕೋತಿರೋದು?
ನಾನೇ ನೋಡ್ಕೋತಿದ್ದೀನಿ.
ಹ್ಞೂ
ಹಾಗೆ ಅವ್ರ ಹೆಲ್ಪಿಗೆ ಬಂದವರು ಹೋಗಿದ್ದು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಗೌರ್ಮೆಂಟ್ ಜಾಬ್ ಕೊಡ್ತೀನಿ ಅಂತ DC ಹೇಳಿದರು, ಇದುವರೆಗೂ ಕೊಟ್ಟಿಲ್ಲ
ಹ್ಞೂ ಹ್ಞೂ ಗೌರ್ಮೆಂಟ್ ಜಾಬ್ ಕೊಡ್ತೀವಿ ಅಂತ ಹೇಳಿದರು, ಕೊಟ್ಟಿಲ್ಲ.
ಹೇಳಿದರು.
ಈಗ ಯಾವ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ ನೀವು ತಂದೆ ತಾಯಿ ಇಲ್ಲದೆ?
ಇವಾಗ ಅದೇ ಜಾಬಿಗೆ ಹೋಗ್ತಾ ಇದ್ದೀನಿ ಪ್ರೈವೇಟ್, ಅದರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ತಂಗಿ ತಮ್ಮ
ಮತ್ತು ಸ್ವಲ್ಪ ಅಮ್ಮನ ಮನೆ ಕಡೆಯವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ತಂಗಿಗೆ ಓದಲಿಕ್ಕೆ.
ಹ್ಮ್ ಹ್ಮ್ ತಂಗಿ ತಮ್ಮನ್ನ ಓದ್ಸೋಕ್ಕೆ ಸ್ವಲ್ಪ ಹೆಲ್ಪ್ ಎಲ್ಲ, ಇಲ್ಲಾಂದ್ರೆ ನೀವೆಲ್ಲ ಮಾಡ್ತಾ ಇರೋದು.
ಓದ್ಸೋಕ್ಕೆ. ನಾನೇ ಅಲ್ಲಿ ಬೆಳಿಗ್ಗೆದ್ದು ಬೇಗ ಹೋಗಬೇಕು, 7ಗೆ ಮನೆಗೆ ಬಿಟ್ಟರೆ ಬಂದು ತಲುಪುವಾಗ 8:30 ಆಗುತ್ತೆ.
ರಾತ್ರಿ 8:30 ಆಗುತ್ತೆ ನೀವು ಮನೆಗೆ ಬರೋದು.
8:30.
ಹ್ಮ್
ತಮ್ಮ ಒಬ್ಬನೇ ಇರ್ತಾನೆ ಮನೇಲಿ, ಅವನೇ ಎಲ್ಲ ಕೆಲಸ ಆಲ್ಮೋಸ್ಟ್ ಮಾಡ್ತಿರೋದು ಮನೆ ಕೆಲಸ.
ಹ್ಮ್ ಹ್ಮ್ ಹ್ಮ್
ಹಾಗೆ ತಂಗಿ ನರ್ಸಿಂಗ್ ಮಾಡ್ತಿದ್ದಾಳೆ ಸುಳ್ಯದಲ್ಲಿ.
ಹ್ಮ್ ಸುಳ್ಯದಲ್ಲಿದ್ದಾರಾ ತಂಗಿ? ಮನೆ ನಿಮ್ದು ಹೇಗಿದೆ ಮನೆ?
ಮನೆ ಹಳೆ ಮನೆ ಮೇಡಮ್.
ಹ್ಮ್
ಮನೆ ಒಂದು ಮಾಡಿ ಕೊಡ್ತೀನಿ ಅಂತ ಹೇಳಿದರು ಆ ಟೈಮಲ್ಲಿ, ಇದುವರೆಗೆ ಏನು ಇದು ಮಾಡಿಲ್ಲ.
ಹ್ಮ್ ಹ್ಮ್ ಅಪ್ಪ ಅಮ್ಮ ಇದ್ದಾಗ ಕಟ್ಟಿದ್ದು ಮನೇನ ಅದು?
ಹಾಂ ಹೌದು.
ಈಗ ಇವಾಗ ಏನೇ ಇಲ್ಲ ಆ ಥರ, ಅಂದರೆ ಹಳೆ ಮನೆ.
ಇವಾಗ ಹಳೆ ಮನೆ
ಹಾಂ, ಅದು ಬಿದ್ದೋಗೋ ಥರನೇ ಅನ್ಸುತ್ತಾ ಇದೆ.
ಬಿದ್ದೋಗೋ ಥರ ಸ್ವಲ್ಪ ಇದೆ.
ಆದರೂ ಯಾರು ಏನೋ ನೀವು ಸಂಬಂಧಪಟ್ಟವ್ರಿಗೆಲ್ಲ ಮನವಿ ಮಾಡಿದ್ದೀರಾ?
ಸ್ಟಾರ್ಟಿಂಗ್ ಅಂದರೆ ನಮ್ಮ ಜೊತೆ ಓಡಾಡೋಕ್ಕೆ ಯಾರು ಇಲ್ವಲ್ಲ,
ಓಡಾಡಿ ಮಾಡ್ಸೋಕ್ಕೂ ಯಾರೂ ಇಲ್ಲ, ಹೆಣ್ಮಕ್ಳು ಪದೇ ಪದೇ ಸುತ್ತಕ್ಕೂ ಆಗಲ್ಲ ಅವ್ರುಗಳ ಹಿಂದೆ ಎಲ್ಲ.
ಯಾರಿಲ್ಲ.
ಆಗ ಏನು ಇನ್ಸಿಡೆಂಟ್ ಆಯಿತು, ತಂದೆ ತಾಯಿಗಳು ಹೋದಾಗ ಹೇಳಿದ್ರು ಅಧಿಕಾರಿಗಳು ಬಂದು, ಇಲ್ಲ ಮನೆ ಮಾಡ್ಕೊಡ್ತೀವಿ.
ಮನೆ ಮಾಡ್ಕೊಡ್ತೀವಿ ಅಂದಿದ್ರು, ಗೌರ್ಮೆಂಟ್ ಜಾಬ್ ಮಾಡ್ಕೊಡ್ತೀನಿ ಅಂದಿದ್ರು.
ತಮ್ಮ ಏನು ಓದ್ತಾರೆ? ಡಿಗ್ರಿ ಅಂತ ಹೇಳಿದ್ರು.
ತಮ್ಮ ಡಿಗ್ರಿ ಫಸ್ಟ್ ಇಯರ್ ಮಡಿಕೇರಿ.
ಮಡಿಕೇರಿಗೆ ಹೋಗ್ತಾ ಇರೋದು. ಈಗ ಮನೆ ಕೆಲಸ ಎಲ್ಲ ಅವರೇ ತಮ್ಮನೇ ಮಾಡೋದು, ನೀವು ಸ್ವಲ್ಪ ಮಾಡ್ತೀರಾ?
ತಮ್ಮನೇ ಮಾಡ್ತಿರೋದು.
ಅಂದರೆ ಬೆಳಗ್ಗೆನೇ ಹೋಗ್ಬೇಕಲ್ಲ ಹಂಗೆ.
ಬೆಳಿಗ್ಗೆ ಹೋಗಬೇಕು, ನೈಟ್ ಬರೋದು ನೈಟ್ ಆಗುತ್ತೆ.
ಮನೇಲಿ ಈ ಥರ ಪರಿಸ್ಥಿತಿ ಇದೆ.
ಸರಿ, ಮಡಿಕೇರಿಲಿ ಒಂದು ಜಾಬ್ ಮಾಡಿಕೊಟ್ರೆ ಹೆಲ್ಪ್ಫುಲ್ ಆಗುತ್ತೆ ಅಂತ.
ಸರಿ ಆಯಿತು, ನೋಡೋಣ. ನಿಮ್ಮ ಮಾತಾಡಿ ನಿಮ್ಗೊಂದು ಜಾಬು ಸಿಗಲಿ. ಯಾಕೆ ಅಂತಂದರೆ ಪ್ರತಿ ಸರಿ ವಿಡಿಯೋ ಮಾಡ್ತೀವಿ, ತಂದೆ ತಾಯಿಗಳಿಲ್ಲ ಅಥವಾ ಇನ್ನೊಂದು ಇನ್ನೊಂದು ದುಃಖದ ವಿಚಾರ ನೋವಾಗುತ್ತೆ, ಅದಕ್ಕೆ ಸ್ಪಂದನೆ ಕೂಡ ಸಿಗಬೇಕು. ನೋಡೋಣ, ನಿಮ್ಮ ವಿಷಯನ ಮಾತಾಡಿ ಏನಾದರೂ ಒಂದು ಜಾಬು ನಿಮಗೆ ಮಡಿಕೇರಿ ಆದರೆ ಈಸಿ ಆಗುತ್ತೆ ಹೋಗಿ ಬರಲಿಕ್ಕೆ ಅಲ್ವಾ? ನೋಡೋಣ.
ಹೌದು,
ನೀವು ಬೇಜಾರು ಮಾಡಿಕೊಂಡು ಏನಾದರೂ ನೋವು ಪಡ್ತಾ ಇದ್ರೆ ನಿಮ್ಮ ತಂಗಿ ತಮ್ಮಂಗೆ ಇನ್ನೂ ನೋವಾಗುತ್ತೆ. ಈಗ ಇರೋರು ನೀವು ಮೂರೇ ಜನ ಅಲ್ಲ ಮನೆಯಲ್ಲಿ?
ಮೂರೇ ಜನ.
ತಂದೆ ತಾಯಿ ಇಬ್ಬರೂ ಕೂಡ ಕಳ್ಕೊಂಡ ಮೂರ ಪುಟ್ಟ ಮಕ್ಕಳು ಈ ಮನೇಲಿ ಬದುಕ್ತಾ ಇದ್ರು. ನೀವು ನೋಡಿ, ಈ ಮನೆ ನೀವು ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಯಾವ ಸ್ಥಿತಿಲಿದೆ ಅಂತ. ಕೋರಂಗಾಲದ ಲಕ್ಷಿತಾ ಏನಿದ್ದಾರೆ ಅವರ ಮೂರು ಜನ ಪುಟ್ಟ ಮಕ್ಕಳಾಗಿದ್ರು 5 ವರ್ಷದ ಹಿಂದೆ. ಅವರು ಇದ್ದಂತಹ ಮನೆ ಇದು. ತಂದೆ ತಾಯಿಗಳು ಇದ್ದಾಗ ಈ ತರ ಇತ್ತು ಮನೆ, ಮಣ್ಣಿನ ಮನೆ ಈ ತರ ಆಗಿದೆ. ನೋಡಿ ಯಾವ ಸ್ಥಿತಿಲಿದೆ ಅಂತ. ತುಂಬಾ ಕಡು ಬಡತನದ ಒಂದು ಕುಟುಂಬ ಇದು. ತಂದೆ ತಾಯಿಗಳೇ ಆ ಮಕ್ಕಳಿಗೆ ಆಧಾರವಾಗಿದ್ರು. ಕೂಲಿ ಕೆಲಸ ಮಾಡಿ ಆ ಮಕ್ಕಳನ್ನ ಸಾಕ್ತಾ ಇದ್ರು. ಇಂಥ ಮನೆಯಲ್ಲಿದ್ದಂಥ ಈ ಒಂದು 5 ಜನ ತಂದೆ ತಾಯಿಗಳು ಸೇರಿ, ಅದೇ ತದನಂತರ ಅವರು ಯಾವಾಗ ಮಣ್ಣಿನಡಿ ಸಿಲುಕಿ ತಂದೆ ತಾಯಿಗಳು ಇಬ್ರು ಕೂಡ ಪ್ರಾಣ ಬಿಡ್ತಾರೋ ಅವಾಗ ಅನಿವಾರ್ಯ ಕಾರಣಕ್ಕೋಸ್ಕರ ಮನೇಲಿ ಎಲ್ಲರೂ ಹೇಳ್ತಾರೆ, ಇಲ್ಲ ಮಣ್ಣಿನ ಗೋಡೆ ಯಾವತ್ತಾದ್ರೂ ಬಿದ್ದೋಗ್ಬಿಡ್ಬೋದಪ್ಪ ಅಂತ. ಹಾಗಾಗಿ ಅಲ್ಲಿಂದ ಬಂದಂತ ಸ್ವಲ್ಪ ಪರಿಹಾರದಲ್ಲಿ ಈ ಒಂದು ಸಣ್ಣ ಮನೆನ ಹೇಗೋ ಮಾಡ್ಕೋತಾರೆ. ಇಲ್ಲಿ ಆ 3 ಜನರು ಕೂಡ ಆ ಮಕ್ಕಳು ಇಲ್ಲಿದ್ದಾರೆ.
ನೋಡಿ, ಇದೇ ಲಕ್ಷಿತಾ ಅವರ ಮನೆ. ಮೂರು ಜನರು, ನಿಮ್ಮ ತಂಗಿ, ತಮ್ಮ, ನೀವು ಮೂರು ಜನ ಕೂಡ ಈ ಮನೇಲಿ ವಾಸ ಮಾಡ್ತಿದ್ದಾರೆ.
ತಂಗಿ ತಮ್ಮ ಮೂರು.
ಇಲ್ಲಿರೋರೆಲ್ಲ ಅವ್ರ ಮನೆ, ಅವ್ರ ಊರವರು. ಇವತ್ತು ನಾವು ವಿಡಿಯೋ ಮಾಡಕ್ ಬರ್ತೀವಿ ಅನ್ನೋ ಹೊತ್ತಿಗೆ ಇವರೆಲ್ಲರೂ ಬಂದಿದ್ದಾರೆ. ಇದು ಅವರ ತಂದೆ ತಾಯಿ ಬಾಲಕೃಷ್ಣ ಮತ್ತೆ ಯಮುನಾ ಅನ್ನೋರು ಅಲ್ವಾ? ತಂದೆ ತಾಯಿ. ಇನ್ನೂ ಚಿಕ್ಕ ವಯಸ್ಸು, 40-45 ವರ್ಷದ ಅಂತರದಲ್ಲಿ ಇದ್ದಂತ ಅವರಿಬ್ರು ಕೂಡ ಈ ಮನೇಲಿ ಇಲ್ಲ ಇವಾಗ. ಮನೆ ಯಾವ ತರ ಇದೆ ಅಂತ. ಈಗ ಎಷ್ಟು ವರ್ಷ ಆಯ್ತು ಲಕ್ಷಿತಾ ಮಾಡ್ಕೊಂಡ್ ಮನೇನ?
2 ವರ್ಷ ಆಯಿತು.
2 ವರ್ಷ ಆಯ್ತು. ಅಂದ್ರೆ ಅಲ್ಲೇ ಇದ್ರಿ ನಿಮ್ಮ ತಂದೆ ತಾಯಿ ಹೋದ್ಮೇಲೆ 3 ವರ್ಷ ಅಲ್ಲೇ ಇದ್ರಿ.
ಅಲ್ಲೇ ಇದ್ವಿ. ಆಮೇಲೆ ನಮ್ಮ ಅಮ್ಮನ ಅಣ್ಣಂದಿರು ಬಂದು ಸಣ್ಣದಾಗಿ ಮಾಡಿಕೊಟ್ಟಿದ್ರು.
ಅಮ್ಮನ ಅಣ್ಣಂದಿರೆಲ್ಲ ಸೇರಿ ಈ ಮನೇನ ಮಾಡ್ಕೊಟ್ರು.
ಅಣ್ಣಂದಿರು ಬಂದು, ಅಂದರೆ ಅಲ್ಲಿ ಗ್ಯಾರಂಟಿ ಏನಿಲ್ಲ, ಬಿದ್ದರೆ ಮನೆ, ಅದಕ್ಕೆ ಬಂದು ಇಲ್ಲಿ ಮಾಡಿಕೊಟ್ರು.
ಯಾವತ್ತಾದ್ರೂ ಬಿದ್ದೋಗ್ಬಿಡ್ಬೋದು ಅಂತ.
ಇದು ಸಹ ಅಷ್ಟೇ, ಸೀಟೆಲ್ಲ ಒಮ್ಮೆ ಹಾರಿ ಹೋಗಿತ್ತು ಮಳೆಗೆ, ಜೋರು ಮಳೆಗೆ.
ಈ ಮನೆ ಹಾರಿ ಹೋಗಿತ್ತಾ?
ಒಂದು 8 ಶೀಟೆಲ್ಲ ಹೋಗಿ ವಾಪಸ್ ಇದು ರೀ ಹಾಕಿರೋದು, ಮತ್ತೆ ಹಾಕಿರೋದು.
ಮತ್ತೆ ವಾಪಸ್ ಹಾಕಿದ್ರಿ.
ಮತ್ತು ಇಲ್ಲೆಲ್ಲ ಸೋರುತ್ತೆ,
ಇದೆಲ್ಲ ಮನೆಯೆಲ್ಲ ಸೋರುತ್ತೆ ಇದು ಮಳೆಲಿ.
ಇಲ್ಲೆಲ್ಲ ಸೋರುತ್ತೆ.
ಈ ಕಡೆ ಇಲ್ಲಿ ನೋಡಿ, ಇಲ್ಲಿ ನೀರು ಬರ್ತಾ ಇದೆ, ಸೋರುತ್ತೆ.
ಜೋರು ಮಳೆ ಬಂದರೆ ಅಲ್ಲೆಲ್ಲ ಸೋರುತ್ತೆ.
ಸಿಮೆಂಟ್ ಇಟ್ಟಿಗೆಲಿ ಹಾಕಿ ಮಾಡಿದ್ದಾರೆ. ನೀರ್ ಮನೆ ನೋಡಿ ಯಾವ ತರ ಇದೆ ಅಂತ. ಈ ತರ ಸ್ಥಿತಿಲಿ ಈ ಮನೆ ಇದೆ. ಈ ಪುಟ್ಟ ಮಕ್ಕಳು ಇದೇ ಮನೇಲಿ ಬದುಕಬೇಕು. ತಂದೆ ತಾಯಿಗಳಿದ್ದಾಗ ಇಲ್ಲ ನಮ್ಮ ಮಕ್ಳಿಗೆ ಏನಾದ್ರೂ ಮಾಡ್ಬೇಕಪ್ಪ ಅನ್ನೋ ಒಂದು ಆಸೆ ಕನಸು ಇಟ್ಕೊಂಡಿರ್ತಾರೆ. ಅದ್ರಲ್ಲಿ ಮನೇನ ಹೇಗೋ ಮಾಡ್ತಾರೆ. ಆದ್ರೆ ತಂದೆ ತಾಯಿಗಳು ಹೋದ್ಮೇಲೆ ಆ ಸಂಪೂರ್ಣ ಜವಾಬ್ದಾರಿ ಮಕ್ಳ ಮೇಲೆ ಬೀಳುತ್ತೆ. ಅಟ್ಲೀಸ್ಟ್ ಆಯ್ತು, ದೊಡ್ಡವರಾಗಿದ್ದಾರೆ, ಮನೇನ ನಾವು ಮಾಡ್ಬಹುದು ಅನ್ನೋ ತರ ಇದ್ದಾಗ ಆಯ್ತು, ಹೆಂಗೋ ಮಾಡ್ಬೋದು. ಆದ್ರೆ ಲಕ್ಷಿತಾ ಇನ್ನೂ ಚಿಕ್ಕ ಹುಡ್ಗಿ, ಅವಳಿಗಿರೋದು ಕೂಡ ತಮ್ಮ ತಂಗಿ, ಮನೆ ಎಲ್ಲಾ ಜವಾಬ್ದಾರಿ ಆ ಹುಡ್ಗಿ ಮೇಲೆ ಬಿದ್ದಿದೆ. ಜೊತೆಗೆ ಮನೆ ಬೇರೆ ಈ ತರ ಇದೆ. ಮನೆ ಒಳಗಡೆ ತೋರಿಸ್ತೀನಿ ನಾನು ಯಾವ ತರ ಇದೆ ಅಂತ, ಬನ್ನಿ ನೋಡಿ. ಮನೆ ಇದು ಲಕ್ಷಿತಾ ಅವರು ಈಗ ಇರೋ ಅಂತ ಮನೆ ಯಾವ ತರ ಇದೆ ಅಂತ. ಈ ತರ ಇದೆ ಮನೆ. ಅಟ್ಲೀಸ್ಟು ಏನೇ ನಮ್ಮ ಕಷ್ಟದಲ್ಲಿದ್ದಾಗ್ಲೂ ನಮ್ಗೆ ನೆಮ್ಮದಿ ಕೊಡೋ ಅಂಥದ್ದೇ ನಮ್ಮ ಮನೆ. ಎಲ್ಲೇ ಹೊರಗಡೆ ಹೋದಾಗ್ಲೂ ನೆಮ್ಮದಿಯಾಗಿರ್ಬೋದಪ್ಪ ಅಂತ ಆ ಮನೆನೇ ಒಂದು ನೆನೀತಾ ಇದೆ. ಶೀಟೆಲ್ಲ ಯಾವಾಗ್ಲೂ ಹಾರೋಗುತ್ತೆ ಅಂತಂದಾಗ ನಾವ್ ಹೇಗ್ ಜೀವನ ಮಾಡೋದು? ಒಂದು ನೆಮ್ಮದಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ ಅಂತಂದ್ರೆ ಈ ಮನೇಲಿ ನೋಡಿ ಈ ತರ ಇದೆ ಅವರ ಮನೆ ಪರಿಸ್ಥಿತಿ. ಇದು ಅಡ್ಗೆ ಮನೆ, ಅದೊಂದು ಹಾಲ್ ಇದೆ, ಮತ್ತೆ ಆ ಕಡೆ ಒಂದು ದೊಡ್ಡ ಮನೆ, ಇದು ಅಡ್ಗೆ ಮನೆ. ಈ ತರ ಇದರಲ್ಲಿ ಮೂರ ಪುಟ್ಟ ಮಕ್ಕಳು ಬದುಕಬೇಕು. ಏನೇ ಇದ್ರೂನು ಏನೇ ಇಲ್ಲದೆ ಹೋದ್ರೂ ತಂದೆ ತಾಯಿಗಳ ಸ್ಥಾನಮಾನ ಯಾರು ತುಂಬಕ್ಕಾಗೋದಿಲ್ಲ. ಅಟ್ಲೀಸ್ಟು ಒಂದು ಸಣ್ಣ ಮನೆ ನಮ್ಗೆ ನೆಮ್ಮದಿಯಾಗಿ ಇರೋಕ್ಕೆ ಒಂದು ಮನೆ ಆದ್ರೂ ಬೇಕೇ ಬೇಕು. ಸಂಬಂಧಪಟ್ಟವರು ಯಾರೇ ಆಗ್ಲಿ ದಯವಿಟ್ಟು ಈ ಹುಡುಗಿ ಲಕ್ಷಿತಾ ಏನಿದ್ದಾಳೆ ಇವ್ರಿಗೆ ಒಂದು ಕೆಲಸವನ್ನ ಕೊಡಿ, ಜೊತೆಗೆ ಇದೊಂದು ಮನೆನ ದಯವಿಟ್ಟು ಮಾಡ್ಕೊಡಿ. ಯಾಕೆಂದ್ರೆ ಈ ಮೂರು ಮಕ್ಕಳು ಕೂಡ ಇಲ್ಲೇ ಬದುಕಿ ಬಾಳ್ಬೇಕಾದವರು, ಅವ್ರವ್ರು ನೆಮ್ಮದಿಯಾಗಿರ್ಲಿ ಅನ್ನೋದೊಂದು ನನ್ನ ಕೋರಿಕೆ. ಈಗ ಮಳೆ ಎಲ್ಲ ಫುಲ್ ನಿಮ್ಗೆ ತುಂಬಾ ಮಳೆ ಬಂದಾಗ ಈ ತರ ಎಲ್ಲ ಆಗತ್ತೆ.
ಮನೆಯೆಲ್ಲ ಫುಲ್ಲು ನೆನೆಯುತ್ತೆ. ನಿಜವಾಗಿ ನಾವು ಅವ್ರ ಮನೆಗೆ ಬಂದು ನೋಡಿದಾಗ ಈ ತರ ಪರಿಸ್ಥಿತಿ ಇದೆ. ಹಿರಿಯ ಹುಡುಗಿನೇ ಇಷ್ಟು ಚಿಕ್ಕ ಹುಡುಗಿ, ಇನ್ನೂ ಚಿಕ್ಕ ಮಕ್ಕಳು. ದಯವಿಟ್ಟು ಇವ್ರಿಗೆ ಒಂದು ಮನೆನ ಮಾಡ್ಕೊಡಿ. ಲಕ್ಷಿತಂಗೆ ಎಜುಕೇಶನ್ ಕಂಪ್ಲೀಟ್ ಆಗಿದೆ, ಹಾಗಾಗಿ ದಯವಿಟ್ಟು ಆ ಹುಡುಗಿಗೆ ಒಂದು ಕೆಲಸನ ಮಾಡ್ಕೊಡಿ ಅಂತ. ಕೋರಂಗಾಲದಲ್ಲೇ ಬಿದೋಯ್ತು ಮನೆ. ಬಿದೋಗಿ ಅಕ್ಕಪಕ್ಕದವರೆಲ್ಲ ಆ ಮನೆಯಲ್ಲಿರೋರನ್ನ ರಕ್ಷಣೆ ಮಾಡೋಕ್ಕೆ ಹೋದರು. ಅದರಲ್ಲಿ 10 ಜನ ಮಣ್ಣಿನಡಿ ಸಿಲುಕಿ 5 ಜನ ಪ್ರಾಣನ ಕಳ್ಕೊಂಡ್ರೆ ಇನ್ನು 5 ಜನ ಗಂಭೀರವಾಗಿ ಗಾಯಗೊಳ್ತಾರೆ. ಅದರಲ್ಲಿ ಲಕ್ಷ್ಮಣ್ ಅವರು ಕೂಡ ಗಂಭೀರವಾಗಿ ಗಾಯಗೊಂಡು ಅವರ ಸೊಂಟದ ಬೆನ್ನಿನ ಮೂಳೆ ಫ್ರ್ಯಾಕ್ಚರ್ ಆಗುತ್ತೆ. ಅವ್ರಿಗೆ ಎದ್ದು ಓಡಾಡೋಕ್ಕೇನೆ ಆಗೋದಿಲ್ಲ. ಆದರೆ 5 ವರ್ಷ ಕಳೀತಾ ಬಂತು, ಅವರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಸ್ವಲ್ಪ ಮಟ್ಟಿಗೆ ಈಗ ಓಡಾಡೋ ಥರ ಆಗಿದ್ದಾರೆ. ಆದರೆ ಏನು ಕೆಲಸನೂ ಕೂಡ ಅವ್ರಿಗೆ ಮಾಡ್ಕೊಳಕ್ಕಾಗೋದಿಲ್ಲ. ಇವತ್ತು ನಮ್ಮ ಜೊತೆ ಲಕ್ಷ್ಮಣ್ ಅವರು ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ನೀವು ಘಟನೆ ಏನಾಯಿತು ಅಲ್ಲಿ ಆ ತೋಡ್ ಹತ್ರ ಎಲ್ಲ ಮನೆ ಹತ್ರ ಎಲ್ಲ ಹೋಗಿದ್ವಿ, ನೋಡಿದ್ವಿ. ಈಗ ನೀವು ಅಲ್ಲಿ ಮಣ್ಣಿನಡಿ ಸಿಲುಕಿದ್ರಿ, ಹೇಗಾಯಿತು ಸರ್ ಅದು?
ಇದು 19ರಲ್ಲಿ ನೀವು ಬೆಳಿಗ್ಗೆ ಒಂದು 8:30 9 ಗಂಟೆ ಟೈಮ್. ಆಗ ಅಲ್ಲಿ ಮೊನ್ನೆ ಅವರ ಮನೆ ಹತ್ತಿರದವರು ಬಂದು ಹೇಳಿದರು, ಮನೆ ಮಣ್ಣು ಸ್ವಲ್ಪ ಕುಸಿತ ಆಗಿದೆ, ಎಲ್ಲ ಮನೆ ಸಾಮಗ್ರಿಗಳನ್ನೆಲ್ಲ ಸಾಗಿಸಲಿಕ್ಕೆ ಬರಬೇಕು ಅಂತ. ಹಾಗಂತ ನಾವು ಹೋದೆವು, ಒಂದು ಸಹಾಯಕ್ಕಂತೇಳಿ ಹೋದೆವು.
ಸಹಾಯಕ್ಕೆ ಅಂತ ಹೋದ್ರಿ.
ರೆಡಿ ಮಾಡ್ತಾ ಇರುವಾಗ ಸೈಡು ಎಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಇದು ಮಾಡ್ತಾಯಿದ್ದು, ಮೇಲೆ ಏನು ಬರೋ ಇದು ಸ್ವಲ್ಪ ಸಣ್ಣ ಸಣ್ಣ ಶಬ್ದ ಕೇಳಿದಾಗೆ ಆಯಿತು. ಅಂದರೆ ಅದು ಏನಂತೇಳಿ ನಮಗೆ ಯಾರಿಗೂ ಗೊತ್ತಾಗೋದಿಲ್ಲ. ಅದು ನೋಡಲಿಕ್ಕೆ ಅದು ಬರೀ ಕುಸಿತ ಆಗುವಂಥ ಇದಲ್ಲ, ಅದು ಆ ಜಾಗನೇ ಅಲ್ಲ, ತುಂಬ ಎತ್ತರ ಇದಲ್ಲ ಅದು. ಪ್ರತಿ ಸಡನ್ನೇ ಒಂದು ಸೈಡಿಂದ ಶಬ್ದ ಬಂತು, ದೊಡ್ಡ ಶಬ್ದ. ಏನಪ್ಪ ಇದು, ಇದನ್ನ ಮಳೆ ಜೋರು ಮಳೆ, ಆ ದಿವಸ ಬೆಳಿಗ್ಗೆಯಿಂದನೇ ಮಳೆ, ತುಂಬ ಮಳೆ ಜೋರು ಬರ್ತಾ ಇತ್ತು. ಅಲ್ಲೇ ಮನೆ ಇತ್ತು, ಆ ಮನೆ ಸೈಡಿಗೆ ಒಂದು ಗೋಡೆ, ಇದಕ್ಕೆ ಮಣ್ಣು ಫಸ್ಟು ಬಂದು ತಾಕ್ತಲ್ಲಿ ಮಣ್ಣು ತಾಕಬೇಕಾದ್ರೆ ಈ ಕಡೆ ನಿಂತವ್ರನ್ನೆಲ್ಲ ಒಂದು ಸೈಡ್ಗೆ ಒಂದು ಸಲ ಎಲ್ಲ ಕೊಚ್ಕೊಂಡು ಹೋಗಿದೆ.
ಕೊಚ್ಕೊಂಡು ಹೋದ್ರು.
ಕೊಚ್ಕೊಂಡು ಅದರಲ್ಲಿ ಸುಮಾರು ಕೆಳಗೆವರೆಗೆ ಕೊಚ್ಕೊಂಡು ಹೋಗಿದೆ, ಒಂದು 60 ಮೀಟ್ರ್ ಅಂದಾಜು ದೂರ ಕೊಚ್ಕೊಂಡು ಹೋಗಿದೆ.
ನೀವು ಯಾವ ಜಾಗದಲ್ಲಿ ಇದ್ರಿ ಅವಾಗ?
ಕೊಚ್ಕೊಂಡು ಹೋದಲ್ಲಿ ಎಲ್ಲ ಕೆಸರು ಎಲ್ಲ ಮುಚ್ಚಿ ಹೋಗಿದೆ ಮೇಲೆ, ನಮ್ಮ ಮೇಲೆ ಬಿದ್ದಿತ್ತು.
ನಿಮ್ಮ ಮೇಲೆ ಬಿದ್ದಿತ್ತು? ಎಲ್ಲಿ ತನಕ ಬಂದಿತ್ತು ಮಣ್ಣು? ಫುಲ್ ಇತ್ತ?
ಮಣ್ಣು ಫುಲ್ಲು ಮುಚ್ಚಿ ಹೋಗಿದೆ, ಫುಲ್ಲು ಮಣ್ಣು ಮುಚ್ಚಿ ಹೋಗಿತ್ತು.
ಫುಲ್ಲು. ಹ್ಞೂ
ಆ ಕಡೆ ಆ ಕಡೆ ಇದು ಮಾಡಲಿಕ್ಕೆ ಏನಂತ ಗೊತ್ತಾಗೋದಿಲ್ಲ. ಸ್ವಲ್ಪ ಇದಾಗುವಾಗ ಮಲ್ಲೆ ಓಪನ್ ಆಯಿತು. ಆಗ ಗೊರ ಬರ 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 ಶಬ್ದ ಕೇಳ್ತಾ ಇದೆ ಸೆಕೆಂಡಲ್ಲಿ.
ಹ್ಞೂ
ಅದು ಏನಾಯ್ತು ಅಂತ ಗೊತ್ತಿಲ್ಲ. ಮತ್ತೆ ಸ್ವಲ್ಪ ಸುಮಾರು ಇದಾದ ಮೇಲೆ ಕೆಲವು ಉಸಿರಾಡಲಿಕ್ಕೆ ಓಪನ್ ಆಯಿತು. ಸ್ವಲ್ಪ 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 ಆಗ ಸ್ವಲ್ಪ ಸ್ವಲ್ಪ ಓಪನ್ ಆಯಿತು ಅಂದರೆ ಫುಲ್ಲು ಕೆಸರು ತುಂಬಿದೆ ಎಲ್ಲ. ಕೆಸರು ತುಂಬಿ ಅದು ಇದು ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಒಟ್ಟು ಇಲ್ಲಿಂದ ಆಗ ನೀರು ಇದಾಗ್ತಾಗ ಎಲ್ಲ ನೋವುಗಳೆಲ್ಲ ಸ್ಟಾರ್ಟ್ ಶುರು ಆಯಿತು.
ಹ್ಞೂ
ಕಣ್ಣು ಸೈಡ್ ಎಲ್ಲ ಇಲ್ಲೆಲ್ಲ ಹೋಗಿದೆ ಮೇಡಮ್, ಇಲ್ಲೆಲ್ಲ ಇದಾಗ್ತಾ ಇದೆ. ಇಲ್ಲೊಂದು ಕಿವಿ ಇದೆ, ಒಂದು ಗುರ್ತ ಇಲ್ಲಿ ಇದೆ, ಇಲ್ಲಿ ಈ ಸೈಡೆಲ್ಲ ಕಿತ್ತೋಗಿದೆ, ಇಲ್ಲಿ ಸ್ವಲ್ಪ ಏಟಾಗಿತ್ತು.
ಕಣ್ಣೊಳವ್ರ ಕಿವಿ. ಹ್ಞೂ ಹ್ಞೂ ಹ್ಞೂ
ಹಾಗೆ ಮುಖ ಇಲ್ಲಿ ಎಲ್ಲ ಮಣ್ಣು ಎಲ್ಲ ಇದಾಗಿದೆ.
ಹ್ಞೂ
ಆಗ್ತಾ ನೋವು ಶುರು ಆಗ್ತಾ ಬಂತು ಬಂತು ಬಂತು. ನೀರು ಸ್ವಲ್ಪ ಇಷ್ಟು ಓಪನ್ ಆಯಿತು,
ನೀರಲ್ಲಿ ಕೊಚ್ಕೊಂಡೋಗಿ ನೀರು ಹರಿದು ಹರಿದು ಮಣ್ಣೆಲ್ಲ ಸ್ವಲ್ಪ
ಮಣ್ಣು ಇದಾಗ್ತಾ ಇದು ಮಣ್ಣು ಕೊಚ್ಕೊಂಡು ಹೋಯ್ತು ಬೇರೆ.
ಕೊಚ್ಕೊಂಡೋಯ್ತು ಮಣ್ಣು. ಹಾಂ ಹಾಂ ಹ್ಞೂ ಕಡಿಮೆ ಆಯಿತು.
ಆಗ ಮಣ್ಣೆಲ್ಲ ಇದಾಯಿತು, ಸ್ವಲ್ಪ ಓಪನ್ ಆಯಿತು, ಕಡಿಮೆ ಆಯಿತು, ಮುಖ ಕಾಣಿಸುವ ಥರ ಆಯಿತು.
ಆಗ ನಿಮ್ಮ ಮುಖ ಕಾಣಿಸೋ ಥರ ಆಯಿತು. ಹ್ಞೂ
ಅಲ್ಲಿಂದ ಸ್ವಲ್ಪ ಸ್ವಲ್ಪನೇ ಇದಾಗುವಾಗ ಮತ್ತಿನ್ನು ನನಗೆ ಏಳಲಿಕ್ಕೆ ನೋಡಬೇಕು, ಏಳಲಿಕ್ಕೆ ಆಗ್ತಾ ಇಲ್ಲ, ಏನೋ ಗಟ್ಟಿಯಾಗಿ ಹಿಡ್ಕೊಂಡಾಗೆ ಆಗ್ತಾಯಿತ್ತು. ಅಲ್ಲಿಂದ ಇದು ಏನು ಮಾಡಿದ್ರು ತಿರುಗಿಸ್ಲಿಕ್ಕೂ ಆ ಕಡೆ ಕಡೆ ಆಗೋದೇ ಇಲ್ಲ, ಆಗ್ತಾನೇ ಇಲ್ಲ. ಅಲ್ಲಿ ನಮ್ಮನ್ನು ಅವರು ಜೊತೆಲಿ ಮತ್ತೆ ಬಂದರು.
ನಿಮ್ಮನ್ನು ಯಾರು ತೆಗ್ದಿದ್ದು?
ಅಲ್ಲಿಂದ ನನಗೆ ಏಳಲಿಕ್ಕೆ ಆಗ್ತಾ ಇಲ್ಲ ಅಲ್ಲ, ನಾನು ಕರೆದೆ, ಏಳಲಿಕ್ಕೆ ಆಗ್ತಾ ಇಲ್ಲ.
ಹಾಂ ಹಾಂ ಕೂಗಿದ್ರಾ ನೀವು?
ಅವರು ಬಂದರು, ಸೈಡಿಗೆ ಎಳೆದು ಒಂದು ಸೈಡಿಗೆ ಕರ್ಕೊಂಡು ಹೋದರು.
ಹ್ಞೂ ಎತ್ಕೊ ಬಂದಾಗ ನಿಮಗೆ ಏನು ಏಟಾಯಿತು? ಎಲ್ಲಿ ಏಟಾಯಿತು ಜಾಸ್ತಿ ನಿಮಗೆ?
ಅದು ಏನು ಅಂತ ಗೊತ್ತಾಗಲಿಲ್ಲ. ಆಗ ಕೆಸರು ಇದಾಗಿದೆ, ಮೈಯೆಲ್ಲ ಒದ್ದೆ ಆಗಿದೆ, ಕೆಸರು ತುಂಬಿಕೊಂಡಿದೆ, ಎಲ್ಲಿ ನೋವಾಗ್ತಿದೆ ಏನಂತೇಳಿ ಗೊತ್ತಾಗೋದಿಲ್ಲ.
ಹಾಂ ಹ್ಞೂ
ಒಟ್ಟು ಇಡೀ ನೋವಾಗ್ತಾ ಇದೆ, ಎಲ್ಲ ನೋವಾಗ್ತಾ ಇದೆ.
ಹ್ಞೂ ಹ್ಞೂ
ಅಲ್ಲಿಂದ ಬೇರೆ ಒಬ್ಬರು ಬೇರೆ ಒಂದು ಮನೆಗೆ ಕರ್ಕೊಂಡು ಹೋದರು.
ಕರ್ಕೊಂಡೋದ್ರು.
ಏನೋ ನೋವು ಅಲ್ಲಿಗೆ ನನಗೆ ಆಗ ನಡಿಲಿಕ್ಕೆ ಆಗ್ತಾ ಇಲ್ಲ, ಒಟ್ಟು ಹೆಜ್ಜೆ ಬರ್ತಾ ಇಲ್ಲ, ಸೊಂಟ ಬಲ ಇಲ್ಲ.
ಎರಡು ಕಾಲು ಬರ್ತಾ ಇಲ್ಲ. ಹ್ಞೂ
ಯಾರ ಜೊತೆ ಹೇಳಿದೆ ನಾನು, ನನ್ನ ಸೊಂಟ ಬಲ ಬರ್ತಿಲ್ಲ ಅಂತ, ನಡಿಲಿಕ್ಕೆ ಆಗ್ತಾ ಇಲ್ಲ ಅಂತ. ಅವ್ರದ್ದು ಏನೋ ಹೊತ್ಕೊಂಡು ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ
ಕರ್ಕೊಂಡೋಗಿ ಏನೋ ಅಮೃತಾಂಜನಿಗೆ ಏನೋ ಇದು ನೋವಾಗಿದೆ ಸ್ವಲ್ಪ ಅಂತೇಳಿ ಅಮೃತಾಂಜನ ಎಲ್ಲ ಉಜ್ಜಲಿಕ್ಕೆ ನೋಡ್ತಾರೆ.
ಉಜ್ಜಿದ್ರು,
ಆ ಅಮೃತಾಂಜನ ಯಾವುದೂ ಆಗ್ತಿರ್ಲಿಲ್ಲ.
ಆಗಲಿಲ್ಲ. ಹಾಸ್ಪೆಟ್ಲಿಗೆ ಹೋದ್ರಿ?
ಅಲ್ಲಿಂದ ಒಂದು ದಿವಸ ಕಳೆದು ಹಾಸ್ಪಿಟ್ಲಿಗೆ ಮಡಿಕೇರಿಗೆ ಕರ್ಕೊಂಡು ಹೋದರು, ಸೇರಿಸಿದ್ರು. ಮಡಿಕೇರಿಯಲ್ಲಿ 13 ದಿವಸ ಇದ್ದೆ.
ಹ್ಞೂ ಏನು
ಅಲ್ಲಿಂದ ಎಕ್ಸ್ರೇ ಅದು ಇದೆಲ್ಲ ಮಾಡಿದರು, ಸ್ಕ್ಯಾನಿಂಗ್ ಎಲ್ಲ ಮಾಡಿ ಎಲ್ಲ ಇದು ಮಾಡಿದರು. ಸ್ಕ್ಯಾನಿಂಗ್ ಮಾಡಿದ ರಿಪೋರ್ಟನ್ನು ಡಾಕ್ಟ್ರುಗಳು ನಮ್ಮ ಜೊತೆ ಏನು ಹೇಳಲಿಲ್ಲ.
ನೀವು ಬೇರೆ ಆಸ್ಪತ್ರೆಗೆ ಹೋಗಲಿಲ್ಲ?
ಅಲ್ಲಿಂದ 13 ದಿವಸ ಕಳೆದು ಮತ್ತೆ ನಾವು ಬೇರೆ ಹಾಸ್ಪಿಟ್ಲಿಗೆ ಹೋದ್ವು, ಪುತ್ತೂರಲ್ಲಿ. ನಮ್ಮ ಅಣ್ಣ ಪುತ್ತೂರಲ್ಲಿರೋದು. ಹಾಗೆ ಬೇರೆ ಒಂದು ಹಾಸ್ಪಿಟ್ಲಿಗೆ ಹೋಗಿ ನೋಡುವ ಅಲ್ಲಿ ಅಂತ. ಹಾಗೆ ಒಂದು ಪುತ್ತೂರಿಗೆ ಹೋಗಿ ಅಲ್ಲಿ ಒಂದು ಹಿತ ಹಾಸ್ಪಿಟ್ಲ್ ಅಂತೇಳಿ ಮಲ್ಟಿ ಇದು ಮೂಳೆ ಎಕ್ಸ್ರೇ ತೆಗೆಯುವಂಥದ್ದು. ಅಲ್ಲಿ ಇದೆಲ್ಲ ಆಗುವಾಗ ಅಲ್ಲಿ ಡಾಕ್ಟ್ರು ಹೇಳಿದ್ರು, ಇದು ಮೂಳೆ ಒಡೆತ ಬಂದಿದೆ, ಅದು ಕಂಪ್ಲೀಟ್ 3-4 ಭಾಗದಲ್ಲಿ ಒಡೆದಿದೆ. ಒಂದು ಇಲ್ಲಿ ಎದುರ 2 ಭಾಗ, ಇದು ಸೈಡ್ ಸೊಂಟ 2 ಸೈಡು, ಅದರಲ್ಲಿ ಜಾಸ್ತಿ ಬ್ಯಾಕ್ ಸೈಡ್ ಒಂದು ಸ್ವಲ್ಪ ಎಂಡ್ ಇದಾಗುವಲ್ಲಿ ಬೆನ್ನಿಂದ ಸೊಂಟದಿಂದ ಲಾಸ್ಟು ಈ ಜಾಗದಲ್ಲಿ ಒಂದು ಸ್ವಲ್ಪ ಇದ್ರ ಗ್ಯಾಪ್ ಬಿಟ್ಟಿದೆ.
ಹ್ಞೂ ತೊಡೆ ಭಾಗ ಸೈಡು. ಹ್ಞೂ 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 ಹ್ಞೂ
ಈ ಬಿವು ಮೂಳೆಗೆಲ್ಲ ಸಿಕ್ಕಿದ್ರೆ ಏನಿಲ್ಲ, ನಾವು ಆಗ ಇದ್ರ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ
ಅದನ್ನು ಅವರು ಅಲ್ಲಿ ಡಾಕ್ಟ್ರು ಹೇಳಿದ್ರು, ತುಂಬ ಹೊಡೆತ ಬಿದ್ದಿದೆ, ನೀವು ಇಲ್ಲಿಂದ ಬೆಡ್ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ
ಕಡಿಮೆ ಅಂದ್ರೆ ಒಂದು 6 ತಿಂಗಳಾದರೂ ಬೆಡ್ ರೆಸ್ಟ್ ಮಾಡಬೇಕು, ನಡಿಲಿಕ್ಕೆ ಅದು ಆಗೋದಿಲ್ಲ, ಆ ಥರ ಇದೆ ಅದು ಅಂತ.
5 ವರ್ಷ ಆದ್ರೂ ನಿಮ್ಗೆ ಏನು ಕೆಲಸ ಮಾಡೋಕೆ ಆಗ್ತಾ ಇಲ್ಲ.
5 ವರ್ಷ ಆದರೂ ಕೆಲಸ ಮಾಡಲಿಕ್ಕೆ ಏನೂ ಆಗ್ತಿಲ್ಲ, ತುಂಬ ನಡಿಲಿಕ್ಕೆ ಆಗ್ತಾಯಿಲ್ಲ.
ಏನು ಕೆಲಸ ಮಾಡ್ತೀವಿ, ಪರಿಹಾರ ಏನೂ ಕೊಡಲಿಲ್ಲ. ಹಾಂ
ಒಂದು ಮರ ಕೆಲಸ ಮಾಡ್ತಾಯಿದ್ದೆ, ಕಾರ್ಪೆಂಟ್ರ್ ಕೆಲಸ ಸಣ್ಣ ಸಣ್ಣದಾಗಿ, ಅಂದರೆ ನನ್ನ ಜೀವನಕ್ಕೆ ಸಾಕಾಗ್ತಿತ್ತು ಕಾರ್ಪೆಂಟ್ರ್ ಕೆಲಸ. ಅದನ್ನು ಇದು ಮಾಡಿದೆ.
ಆದರೆ ಇವಾಗ ಮಾಡೋಕ್ಕಾಗ್ತಿಲ್ಲ.
ಇವಾಗ ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ. ಆ ಏಟ ಆದ ಮೇಲೆ ಕಣ್ಣಿನ ದೃಷ್ಟಿ ಸ್ವಲ್ಪ ಹೋಗಿದೆ ಜಾಸ್ತಿ.
5 ವರ್ಷದಿಂದ ಏಟ್ ಆದಮೇಲೆ.
ಆದ ಮೇಲೆ ಜಾಸ್ತಿ ಸ್ವಲ್ಪ ಸ್ವಲ್ಪನೇ ಇದಾಗ್ತಾ ಇತ್ತು. ಅದರಿಂದ ಇದಾದ ಮೇಲೆ ಈ ಕಿವಿಗೆ ಇದೆಲ್ಲ ಇದಾಯ್ತಲ್ಲ, ಕೆಸರು ಅದು ಇದೆಲ್ಲ ಆಗುವಾಗ ಸ್ವಲ್ಪ ಇದಾಗಿದೆ.
ಹ್ಞೂ
ಕಣ್ಣಿನ ದೃಷ್ಟಿ ಸ್ವಲ್ಪ ಕಡಿಮೆ. ನನಗೆ ಬೇರೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೂರದ್ದೆಲ್ಲ ಕಾಣ್ತಾ ಇಲ್ಲ, ಹತ್ರದ್ದು ಮಾತ್ರ ಕಾಣ್ತದೆ, ದೂರದ ಕಾಣೋದಿಲ್ಲ.
ಹ್ಞೂ ದೂರದೃಷ್ಟಿ ಕಾಣ.
ಈ ಮೋಡ ಎಲ್ಲ ಇರುವಾಗ ನನಗೆ ಕಾಣ್ತದೆ.
ಮನೇಲಿ ಯಾರ್ಯಾರು ಇದ್ದೀರಾ?
ಮನೇಲಿ ಅಮ್ಮ ಮತ್ತು ನಾನು ಇಬ್ಬರೇ.
ಇಬ್ಬರೇ ಇರೋದಾ? ನಿಮ್ಮ ಈಗ ಜೀವನಕ್ಕೆ ಏನೂ ಇಲ್ಲ,
ನನ್ನ ಜೀವನಕ್ಕೆ ನನಗೇನು ಇಲ್ಲ, ಆಗೋದಿಲ್ಲ.
ಏನೋ ಕೆಲಸ ಏನಿಲ್ಲ, ಆಗೋದಿಲ್ಲ ಮಾಡೋಕ್ಕೆ.
ಕೆಲಸ ಮಾಡಬಾರ್ದು ಅಂತ ಡಾಕ್ಟ್ರು ಹೇಳಿದರು. ಹೀಗೆ ನನಗೆ ಆಗ್ತಾ ಇಲ್ಲ. ಇದು ಮಾಡಿದರು ಸ್ವಲ್ಪ ದೂರ ನಡೆದ್ರೂ ಕಾಲಿಗೆ ನೋವು ಆಗ್ತದೆ. ಮತ್ತೆ ಅದು ನೋವು ಆಯಿತು ಅಂದರೆ ಮತ್ತೆ ನನಗೆ ಮಲಗಲಿಕ್ಕೂ ಆಗೋದಿಲ್ಲ, ಕೂರ್ಲಿಕ್ಕೂ ಆಗೋದಿಲ್ಲ. ನೋವು
ಸರ್ಕಾರದಿಂದ ಏನು ಪರಿಹಾರ ಕೊಟ್ಟಿಲ್ಲ ನಿಮಗೆ?
ಪರಿಹಾರ ಅಂತೇಳಿ ಎಂತ ಸಿಗಲಿಲ್ಲ ಮೇಡಮ್, ಏನು ಸಿಕ್ಕಿಲ್ಲ.
ಏನು ಸಿಕ್ಕಿಲ್ಲ.
ಅದಕ್ಕೆ ಬೇಕಾದ ಇದೆಲ್ಲ ಕೊಟ್ಟಿದ್ದೀವಿ ನಾವು, ಕೊಟ್ಟಿದ್ದು.
ಆದರೂ ಕೊಟ್ಟಿಲ್ಲ
ಆದ್ರೆ ಸಹಿ ಆಗಬೇಕು ಹೇಳ್ತಾರೆ.
ಅಂತ ಹೇಳ್ತಾರೆ.
ಅಂದರೆ ಇದು ಕೊಟ್ಟು ಒಂದು ವರ್ಷ ಕಡೆಯವರೆಗೆ ಮೇಲಧಿಕಾರಿಗಳ ಸಹಿ ಆಗಬೇಕು ಅಂತ ಹೇಳುವಾಗ ಮತ್ತಿನ್ನು ಅದು ಯಾವುದು ಇದು
5 ವರ್ಷ ಕಳೀತಾ ಬಂದರೂ ನಿಮ್ಗೆ ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ. 50,000ನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಅಯ್ಯೋ ಕೊಟ್ಟಿಲ್ಲ.
1 ರೂಪಾಯಿ ಸರ್ಕಾರದಿಂದ ಒಂದು ರಾಜಕೀಯ ವ್ಯಕ್ತಿಗಳು ಅಂತೇಳಿ ಯಾರು ಕೊಟ್ಟಿಲ್ಲ ಮೇಡಮ್.
ಯಾರು ಕೊಟ್ಟಿಲ್ಲ. ಅವ್ರ ಮನೆ ಇರೋದು ಅವರು ಮತ್ತೆ ಅವ್ರ ಅಮ್ಮ, ವಯಸ್ಸಾದ ಅಜ್ಜಿ, ಇವರಿಬ್ಬರೇ ಇರೋದು. ಏನೂ ದುಡಿಯೋಕ್ಕಾಗಲ್ಲ ಅವ್ರಿಗೆ. ಸರ್ಕಾರನೇ ಏನಾದ್ರು ಪರಿಹಾರ ಕೊಟ್ಟರೆ ಮಾತ್ರ ಅವ್ರ ಬದುಕು ಮುನ್ನಡ್ಕೊಂಡು ಹೋಗುತ್ತೆ, ಇಲ್ಲ ಅಂತಂದ್ರೆ ಅಸಾಧ್ಯ. ಧನ್ಯವಾದಗಳು ಅಣ್ಣ, thank you. ನೋಡೋಣ, ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಡ್ತೀವಿ. ನೋಡೋಣ, ನಿಮಗೆ ಪರಿಹಾರ ಕೊಡ್ಸೋ ಅಂತ ಪ್ರಯತ್ನ ಖಂಡಿತ ಆಗುತ್ತೆ. ಧನ್ಯವಾದ ನಿಮಗೆ. ಕೊಡಗಿನ ಒಂದೊಂದು ಗ್ರಾಮಗಳಲ್ಲೂ ಕೂಡ ಒಂದೊಂದು ಮನಕಲಕುವ ಕರುಣಾಜನಕ ಘಟನೆಗಳು ನಡೆದಿದ್ದಾವೆ. ಅದನ್ನ ಹುಡುಕ್ತಾ ಕೆದುಕ್ತಾ ಬಂದಾಗ ಅವರೆಷ್ಟು ದುಃಖ ಪಡ್ತಾರೋ ಅಷ್ಟೇ ನೋವು ನಮ್ಗಾಗುತ್ತೆ. ನಿಜವಾಗ್ಲೂ ಇವೆಲ್ಲ ಒಂದು ಮರೆಯಾಗ್ಲಿ, ಈ ಥರದ ಘಟನೆಗಳು ಇನ್ನು ಮುಂದೆ ಆಗೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.